ಸನ್ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪೂರಕ ಅಂದಾಜು ಒಂದನೇ ಕಂತಿನ ಪಟ್ಟಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆರ್ಥಿಕ ಇಲಾಖೆಯನ್ನ ತೆಗೆದುಕೊಂಡಿರುವಂಥ ಮುಖ್ಯಮಂತ್ರಿಗಳು ಈ ಆರು ತಿಂಗಳಲ್ಲಿ ಮೊದಲನೇ ಕಂತಾಗಿ ಏನು ನಮ್ಮ ಸಂವಿಧಾನದ ಎರಡುನೂರ ಐದರ ಅನುಚ್ಛೇದದ ಅನ್ವಯ ಕೆಲವೊಂದು ಆಯೋಗಗಳ ತಿದ್ದುಪಡಿಗಳನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಹಣಕಾಸಿನ ಮಂತ್ರಿಗಳು ವಿಧಾನಮಂಡಲದ ಅನುಮೋದನೆಗಾಗಿ ಮೊದಲೇ ಪೂರ್ಣಕ ಅಂದಾಜುಗಳನ್ನು ಮೂರು ಸಾವಿರದ ಐನೂರ ನಲವತ್ತೇಳು ಕೋಟಿಗೆ ಮಂಡಿಸಿದ್ದಾರೆ. ಇದನ್ನು ನಾನು ಸಂಪೂರ್ಣವಾಗಿ ಸ್ವಾಗತಿಸ್ತೇನೆ. ರಾಮಲಿಂಗಾರೆಡ್ಡಿ ಅವರೇ, ರೆಡ್ಡಿ ಅವರೇ, ನನಗೆ ಅಡ್ಡ ಆಗ್ತದೆ. ನಾನು ಮುಖ್ಯಮಂತ್ರಿಗಳನ್ನು ಅಭಿನಂದಿಸ್ತೇನೆ. ಯಾಕಂದ್ರೆ ಈಗಾಗಲೇ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜುಲೈ ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಒಟ್ಟು ಮೂರು ಕೋಟಿ ನಲವತ್ತೊಂದು ಲಕ್ಷ ಮುನ್ನೂರ ಇಪ್ಪತ್ತೊಂದು ಕೋಟಿ ವೆಚ್ಚ, ಈ ವರ್ಷದ ವೆಚ್ಚ, total expenditure of the twenty three twenty ಫೋರ್ಗೆ ಮಂಡಿಸಿ ಅನುಮೋದನೆಯನ್ನು ಪಡೆದಿರ್ತಾರೆ. ಮತ್ತು ಇದರಲ್ಲಿ ಸಾಕಷ್ಟು ಅಭಿವೃದ್ಧಿಪರ, ಜನಪರ ಕೆಲಸಗಳನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ಅನ್ನಭಾಗ್ಯ ಯೋಜನೆಗೆ ಐದು ಕೆಜಿ ಅಕ್ಕಿಯನ್ನು ಹೆಚ್ಚು ಕೊಟ್ಟಿರ್ಬೋದು, ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಸಾರಿಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹೆಣ್ಮಕ್ಳಿಗೆ, ಕುಟುಂಬದ ಹೆಣ್ಮಕ್ಳಿಗೆ ಕೊಟ್ಟಿರ್ಬೋದು, ಮತ್ತು ವಿದ್ಯುತ್ ಇಲಾಖೆಯಲ್ಲಿ ಎರಡುನೂರು ಯೂನಿಟ್ ಉಚಿತವಾಗಿ ಕೊಟ್ಟಿರೋದು, ಇವೆಲ್ಲವನ್ನ ಜನಪರವಾದಂತಹ ಕೆಲಸಗಳನ್ನ ಏನು ಈ ವರ್ಷ ಮಾಡ್ತಾ ಇದ್ದಾರೆ. ಸುಮಾರು ನಲವತ್ತು ಸಾವಿರ ಕೋಟಿಗಿಂತ ಹೆಚ್ಚು ಹಣ ಬೇಕು. ಇದು ಹುಡುಗಾಟಿಗೆ ಮಾತಲ್ಲ. I think it's a first in any Indian states. ಈ ತರ ಯಾವ ರಾಜ್ಯದಲ್ಲೂ ಕೂಡ ಜನಪರವಾದಂತ ಕೆಲಸವನ್ನ ಯಾವ ರಾಜ್ಯ ಸರ್ಕಾರ ಮಾಡಿಲ್ಲ. ಅದಕ್ಕಾಗಿ ನಾನು ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಭಿನಂದಿಸ್ತೇನೆ ಈ ವಿಚಾರದಲ್ಲಿ. ಮತ್ತು ಹಣಕಾಸಿನ ನಿರ್ವಹಣೆ ಬಹಳ ಕಷ್ಟದ ಕೆಲಸ. ಕೇಂದ್ರದ ಅಸಹಕಾರ, ಕೇಂದ್ರ ಸರ್ಕಾರದ ಅಸಹಕಾರ, ಅದರಲ್ಲಿ ವಿಶೇಷವಾಗಿ ಹದಿನೈದನೇ ಫೈನಾನ್ಸ್, ಅದಕ್ಕೆ ನಾನು ಬರ್ತೇನೆ ಅಧ್ಯಕ್ಷ, ಎರಡೇ ಮಿನಿಟ್ ಅಲ್ಲಿ ಮುಗಿಸ್ತೇನೆ ಇದನ್ನು ನಿಮಗೆ. ಹದಿನೈದೇ ಹಣಕಾಸಿನ ಅಸಹಕಾರ ಬಹಳ ಆಗ್ಬಿಟ್ಟಿದೆ. ಹೀಗಾಗಿ ಇಷ್ಟೆಲ್ಲಾ ತೊಂದರೆ ಇದ್ರೂ ಕೂಡ ಜನಪರ ಕಲ್ಯಾಣವನ್ನು ಮಾಡೋದ್ರ ಸಲುವಾಗಿ ಮೂರು ಸಾವಿರದ ಐನೂರ ನಲವತ್ತೇಳು ಫಸ್ಟ್ ಪಟ್ಟಿ ಮೊದಲೇ ಕಂತು ಮಾಡಿಸಲ್ಲ, ಬಹುತೇಕ ರಾಜ್ಯದ ಈ ಒಂದು ಇತಿಹಾಸದಲ್ಲಿ ಅತಿ ಕಡಿಮೆ, first time in the history because of the limitations. ಹೀಗಾಗಿ ಅದರಲ್ಲೂ ಕೂಡ ಇವತ್ತು ಮೂರು ಲಕ್ಷ ನಲವತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು plus three thousand five hundred forty two ಮೊದಲನೇ ಕಂತನ್ನು ಹಿಡಿದ್ರೆ that was a B budget estimate. This is a again R E three forty four, ಮೂರು ಲಕ್ಷ ನಲವತ್ನಾಲ್ಕು ಸಾವಿರದ ಎಂಟುನೂರ ಅರವತ್ಮೂರು ಕೋಟಿ ಆಗ್ತದೆ ಈಗ. ಇದರಲ್ಲಿ ನಾನು ನೋಡಿದೆ ಏನೇನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಅಂತ ಹೇಳಿ. ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳ ನಿರ್ಮಾಣಕ್ಕೆ ಒಂದು ಮುನ್ನೂರ ತೊಂಬತ್ತು ಕೋಟಿ, ಪರಿಶಿಷ್ಟ ವರ್ಗ ಕಲ್ಯಾಣದ ವಿವಿಧ ಯೋಜನೆಗಳಿಗೆ ನೂರ ಹದಿನೆಂಟು ಕೋಟಿ, ರಾಜ್ಯ ವಿಪತ್ತು ಪರಿಹಾರ ನಿಧಿಯಡಿ ಮನೆಗಳ ನಿರ್ಮಾಣಕ್ಕೆ ಐದುನೂರ ಎರಡು ಕೋಟಿ, ಸಮಗ್ರ ಶಿಶು ಅಭಿವೃದ್ಧಿ ಸೇವಾ ಯೋಜನೆಗೆ ಮುನ್ನೂರ ಹತ್ತು ಕೋಟಿ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ನಮ್ಮ ಆಹಾರ ಇದರ ಸಲುವಾಗಿ ಇನ್ನೂರ ತೊಂಬತ್ತೇಳು ಕೋಟಿ, I S D S ಕೋಶಕ್ಕೆ ಎರಡ್ನೂರ ಎಂಬತ್ನಾಲ್ಕು ಕೋಟಿ, ಉಗ್ರಾಣ ರೈತರಿಗೆ ಬೇಕಾದಂತ, ಆಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ನೂರ ಎಂಬತ್ತೊಂಬತ್ತು ಕೋಟಿ, ನಬಾರ್ಡ್ಗಳ ಸಹಾಯಧನ ನೂರ ಐವತ್ತು ಕೋಟಿ, ಹೀಗೆ ಕೃಷಿ ಭಾಗ್ಯ ಯೋಜನೆಗೆ ಸುಮಾರು ನೂರು ಕೋಟಿ, ರಾಷ್ಟ್ರೀಯ ಗ್ರಾಮೀಣ ಯೋಜನೆ ಎಪ್ಪತ್ನಾಲ್ಕು ಕೋಟಿ, ಇಂಥವೆಲ್ಲವನ್ನ ಸೇರಿ ಇವತ್ತು ಮೂರು ಸಾವಿರದ ಐದುನೂರ ನಲವತ್ತೆರಡು ಕೋಟಿಗಳನ್ನ ಜನಪರವಾದಂತ ಕೆಲಸಕ್ಕೆ ಕೊಟ್ಟಿದ್ದಾರೆ. ಬಹಳ ಸಂತೋಷ ವಿಚಾರ. ಒಂದನ್ನ ನಾನು ನೋಡಿದೆ ಅಧ್ಯಕ್ಷರೇ, ಅದು ಕ್ಲಾರಿಫಿಕೇಶನ್ ಮಾನ್ಯ ಮುಖ್ಯಮಂತ್ರಿಗಳು ಕೊಡಬಹುದು. ಅದರಲ್ಲಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆನಲ್ಲಿ ಬಾಬ್ತು ಸಂಖ್ಯೆ ಐಟಮ್ ನಂಬರ್ ಟ್ವೆಂಟಿ ಟೂ ನಲ್ಲಿ ಸಹಜವಾಗಿ ಮಂತ್ರಿಮಂಡಲ ಹೊಸದಾಗಿ ರಚನೆ ಆದಾಗ ಕಾರು ಎಲ್ಲ ತೆಗೆದುಕೊಳ್ಬೇಕಾಗ್ತದೆ, ಅನುಕೂಲತೆಗಾಗಿ ತೆಗೆದುಕೊಳ್ಳೇಬೇಕಾಗುತ್ತೆ. ಅದರಲ್ಲಿ ಹೊಸ ಮಂತ್ರಿಗಳ ನೂತನ ಸಚಿವರ ಖರೀದಿ ಮುಖ್ಯಮಂತ್ರಿಗಳ ಇದಕ್ಕೆ ಒಟ್ಟು ಏಳು ಕೋಟಿ ನಲವತ್ನಾಲ್ಕು ಲಕ್ಷ ತೊಂಬತ್ನಾಲ್ಕು ಸಾವಿರ, ಆಲ್ಮೋಸ್ಟ್ ಏಳು ಕೋಟಿ ನಲವತ್ತೈದು ಲಕ್ಷ ಹೆಚ್ಚುವರಿ ಖರ್ಚಾಗಿದೆ. ಅದನ್ನ ಅನುಮೋದನೆ ತೆಗೆದುಕೊಳ್ಳಿ. ನಾನ್ ಪ್ರಶ್ನೆ ಇಷ್ಟೇ, ಈ ಹಳೆ ಕಾರ್ ಇದಾವಲ್ಲ, ಈ ಮೂವತ್ಮೂರು ಮೂವತ್ನಾಲ್ಕು ಕಾರ್ ಇದಾವಲ್ಲ ಎಲ್ಲ ಇನೋವಾ, ಮತ್ತೆ ಅದನ್ನೇನು ಹರಾಜು ಮಾಡ್ತೀರೋ, ಏನದನ್ನ ಬೇರೆ ಇಲಾಖೆ ಕೊಡ್ತೀರೋ, ಏನು ಹರಾಜು ಮಾಡಿದ್ರೆ ಹಣನ ವಾಪಸ್ ಜಮಾ ಮಾಡ್ಕೋಬೇಕಲ್ಲ ಸರ್ಕಾರದಕ್ಕೆ, ಅದನ್ನ ಏನ್ ಮಾಡ್ತೀರ ಅನ್ನೋದನ್ನ ಹೇಳ್ಬೇಕು. ಹೊಸ ಕಾರ್ ಬೇಕೇ ಬೇಕಾಗುತ್ತೆ, ತಗೊಂಡಿದ್ದು ಸರಿ ಇದೆ, ಅದ್ರ ಬಗ್ಗೆ ನನ್ನ ಆಕ್ಷೇಪಣೆ ಇಲ್ಲ. ಆ ಹರಾಜಿನಿಂದ ಬಂದಂತ ಹಣವನ್ನ ವಾಪಸ್ಸು ಖಜಾನೆಗೆ ತುಂಬಿಕೊಳ್ತಾರ ಅಥವಾ ಸರ್ಕಾರಕ್ಕೆ ಬಳಸ್ತಾರೋ ಅನ್ನೋದನ್ನ ಕ್ಲಾರಿಫಿಕೇಶನ್ ಕೊಟ್ರೆ ಸಾಕು ಅಧ್ಯಕ್ಷರೇ. ಇನ್ನು ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ ಅಧ್ಯಕ್ಷರೇ.
ಕರ್ನಾಟಕ ರಾಜಕೀಯ ಕರ್ನಾಟಕದ ಆಯವ್ಯಯ ಅತ್ಯಂತ ಶಿಸ್ತು ಹೆಸರಾಗಿದೆ. ಅದಕ್ಕೆ ನಮ್ಮ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಸುಮಾರು ಈ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಬಂದ ಮೇಲೆ ಸುಮಾರು ಒಂದು ಹನ್ನೆರಡು ಬಜೆಟ್ ಅನ್ನ ಮಂಡಿಸಿದ್ದಾರೆ, ಮೋರ್ ದ್ಯಾನ್ ಟ್ವೆಲ್ವ್ ಬಜೆಟ್. ಅತ್ಯಂತ ಶಿಸ್ತಿನ ಅದರಲ್ಲಿ ಏನ್ ಪ್ಯಾರಾಮೀಟರ್ಸ್ ಇದೆ ಅದ್ರ ಪ್ರಕಾರ ಮಾಡಿದರೆ I think we stands number one discipline ಇದರಲ್ಲಿ. ಆದ್ರೆ ಕೇಂದ್ರ ಸರ್ಕಾರ ಇನ್ನೂ ಅವ್ರಿಗೆ ಸಹಕಾರ ಕೊಟ್ಟಿದ್ರೆ, ನಾನು I appeal to the minister, ಮುಂದಿನ ಇದು ಬಹಳ ತೊಂದರೆ ಇದೆ ನೋಡಿ ಅಧ್ಯಕ್ಷರೇ, ಒಂದು ಎರಡೇ ಮಿನಿಟ್ ನಾನು ತೋಳ್ತೇನೆ. ಹದಿನಾಲ್ಕನೇ ಹಣಕಾಸಿನ ಆಯೋಗ ಜಾರಿ ಇದ್ದಾಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದರು. ಅದು ಯಾವಾಗ? ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ. That time fourteenth finance commission was there. ಆ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ರೆಕಮೆಂಡೇಶನ್ ಹಿಂದೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇದ್ದಾಗ ಆಗಿದ್ದು, ಅವರು ಪ್ರಕಾರ ವೆರಿ ಇಂಪಾರ್ಟೆಂಟ್ ಅಧ್ಯಕ್ಷ, ತಮ್ಗ ದಯವಿಟ್ಟು ತಮ್ಮ ಗಮನ ಹರಿಸ್ತೇನೆ, ತಾವೆಲ್ಲ ಕೇಳ್ಬೇಕಿದನ್ನ. ಅಧ್ಯಕ್ಷ, ಹದಿನೆಂಟು ಹತ್ತೊಂಬತ್ತು ಮೋದಿಯವ್ರ ಸರ್ಕಾರ ಇದ್ದಾಗ ಬಜೆಟ್ ಗಾತ್ರ ಇಪ್ಪತ್ತೊಂದು ಲಕ್ಷ ಐವತ್ತೇಳು ಸಾವಿರ ಇತ್ತು. ಕರ್ನಾಟಕಕ್ಕೆ ಐವತ್ತೆಂಟು ಸಾವಿರದ ಏಳ್ನೂರ ಐವತ್ಮೂರು ಕೋಟಿ ಬರ್ತಿತ್ತು, devolution of fund plus grant ಸೇರಿ. ಎಷ್ಟು? ಐವತ್ತೆಂಟು ಸಾವಿರದ ಏಳ್ನೂರ ಐವತ್ಮೂರು. ಆಮೇಲೆ ಹತ್ತೊಂಬತ್ತು ಇಪ್ಪತ್ತು ಅಧ್ಯಕ್ಷರೇ, ಮೋದಿಯವರು ಪ್ರಧಾನಮಂತ್ರಿ, fourteen finance commission was there. ಅವಾಗ ಬಜೆಟ್ ಗಾತ್ರ ಕೇಂದ್ರದ್ದು ಇಪ್ಪತ್ತೇಳು ಲಕ್ಷ ಎಂಬತ್ತಾರು ಸಾವಿರ ಕೋಟಿ. ನಮಗೆ ಅವಾಗ ಡಿವಾಲ್ಯೂಷನ್ ಫಂಡ್ಸ್ ಗ್ರಾಂಟ್ಸ್ ಸೇರಿ ಅರವತ್ತೊಂದು ಸಾವಿರದ ಏಳ್ನೂರ ಎಂಬತ್ತಾರು ಕೋಟಿ ಬರ್ತಿತ್ತು. ಈಗ ಅಧ್ಯಕ್ಷರೇ, ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲು ಅಂದ್ರೆ present budget laid by the Nirmala Sitharaman ಅವರು ಏನು ಬಜೆಟ್ ಕೊಟ್ಟಿದ್ದಾರೆ ಮೋದಿ ಸರ್ಕಾರದಲ್ಲಿ, ಇದು ಹದಿನೈದನೇ ಹಣಕಾಸಿನ ಆಯೋಗದ ರೆಕಮೆಂಡೇಶನ್ ಮೇಲೆ ನಮಗೆ ದಯವಿಟ್ಟು ಇದನ್ನ ನೋಡಿ, ಈ ವರ್ಷದ ಕೇಂದ್ರದ ಬಜೆಟ್ ನಲವತ್ತೈದು ಲಕ್ಷ ಮೂರ್ ಸಾವಿರ ರೂಪಾಯಿ, ನಲವತ್ತೈದು ಲಕ್ಷ ಮೂರ್ ಸಾವಿರ ರೂಪಾಯಿ ಅಧ್ಯಕ್ಷರೇ. ನಮಗೆ ಎಷ್ಟು ಬರ್ತಾ ಇದೆ ಗ್ರಾಂಟು? ಐವತ್ತು ಸಾವಿರದ ಎರಡ್ನೂರ ಐವತ್ತೇಳು ಕೋಟಿ ಮಾತ್ರ, ಡಿವಲ್ಯೂಷನ್ ಫಂಡ್ಸು ಪ್ಲಸ್ ಗ್ರಾಂಟ್ಸ್ ಸೇರಿ. ವೇರಾಸ್ ಇನ್ ಏಯ್ಟೀನ್ ನೈನ್ಟೀನ್ ಇಪ್ಪತ್ತೊಂದು ಲಕ್ಷ ಐವತ್ತೇಳು ಸಾವಿರ ಬಜೆಟ್ ಇದ್ದಾಗನೇ ಐವತ್ತೆಂಟು ಸಾವಿರ ಏಳ್ನೂರ ಐವತ್ಮೂರು ಕೋಟಿ ಬಂತು ನಮ್ಗೆ. ಈಗ ಅದು ಡಬಲ್ ಆಗಿದೆ, ಡಬಲ್ ಆಗಿ ಹೆಚ್ಚಾಗಿದೆ ಬಜೆಟ್ ಗಾತ್ರ. ಆದ್ರೆ ನಮಗ ಹಣ ಎಷ್ಟು ಬರಬೇಕಾಗಿತ್ತು ಅದ್ರ ಪ್ರಕಾರ ರೇಷಿಯೋ ಅಂದ್ರೆ ಒಂದು ಲಕ್ಷ ಇಪ್ಪತ್ಮೂರು ಸಾವಿರ ಕೋಟಿ ಐದುನೂರ ಎಪ್ಪತ್ತೆರಡು ಕೋಟಿ ಬರಬೇಕಾಗ್ತಿತ್ತು. ಅಂದ್ರೆ ಎಪ್ಪತ್ಮೂರು ಸಾವಿರ ಐದುನೂರ ಎಪ್ಪತ್ತೇಳು ಕೋಟಿ ಕಡಿಮೆ ಆಗಿದೆ. Seven three five seven two crores ಈ ವರ್ಷ ಕಡಿಮೆ ಆಗಿದೆ. ಯಾಕೆ ಇದನ್ನ ನಾನು ಹೇಳ್ತೇನೆ ಅಂದ್ರೆ ಇದನ್ನ ರಾಜಕೀಯ ಉದ್ದೇಶದಿಂದ ಭಾಷಣ ಮಾಡ್ತಾ ಇಲ್ಲ. ಈ ಹದಿನೈದನೇ ಹಣಕಾಸಿನ ಆಯೋಗವನ್ನ ಕೇಂದ್ರ ಸರ್ಕಾರ ಒಪ್ಕೊಂಡಿದ್ರಿಂದ ಇವತ್ತು ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗಿದೆ, ಆಗ್ತಾ ಇದೆ. ನೀವಿದ್ದಾಗೂ ಆಗಿದೆ, ನಾವಿದ್ದಾಗೂ ಆಗಿದೆ. ಇದ್ರ ಬಗ್ಗೆ ನಾನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಧ್ಯಕ್ಷರೇ one year, only one year ಮಾತ್ರ ಇದನ್ನು ಕೊಟ್ಟಿದ್ರು. ಯೂಶುವಲಿ ಐದು ವರ್ಷಕ್ಕೊಮ್ಮೆ ಕೊಡ್ತಾರೆ. ಆದ್ರೆ ಒಂದ್ ವರ್ಷಕ್ಕೆ ಕೊಟ್ಟಾಗ ಇವ್ರು ಎಚ್ಚೆತ್ಕೊಳ್ಳಿಲ್ಲ. ಯಾರು? ಯಡಿಯೂರಪ್ಪನವ್ರು ಎಚ್ಚೆತ್ತುಕೊಳ್ಳಿಲ್ಲ. ಅವಾಗ Bommai was attending G S T meeting, ಅವ್ರಿಗೂ ಹೇಳಿದೆ, ಪತ್ರ ಬರದೆ, ಪ್ರತಿ ವರ್ಷ you are losing more than fifty thousand crores. ಈ ವರ್ಷ ಸೆವೆಂಟಿ ತ್ರೀ ತೌಸಂಡ್ ಕ್ರೋರ್ಸ್ ಹೋಯ್ತು. ಯಾರು ಇದಕ್ಕೆ ಮಾತಾಡ್ತಾರೆ? ಅದಕ್ಕೆ ನಾನು ಅಪೀಲ್ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಈ ಹದಿನೈದನೇ ಹಣಕಾಸಿನಿಂದ ಏನ್ ಪ್ರತಿ ವರ್ಷ ನಮಗೆ ಎಪ್ಪತ್ತು ಎಪ್ಪತ್ತೈದು ಸಾವಿರ ಕೋಟಿ ಕೇಂದ್ರದ ಸಹಾಯಧನ ಕಡಿಮೆ ಆಗಿಬಿಟ್ಟಿದೆಯಲ್ಲ, ಇದರಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ, ಮುಂದೇನೋ ಆಗುತ್ತೆ. ಅದಕ್ಕೆ ಸಾಧ್ಯವಾದ್ರೆ ಇದನ್ನ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ರೆಕಮೆಂಡೇಶನ್ ಸರಿ ಮಾಡ್ಕೊಳ್ಳೋಣ. ಆದ್ರೆ ಇದನ್ನ ಅಲ್ಲಿ ನಮ್ಮಿರುವಂತ ಎಂ ಪಿಗಳು ಮಾತಾಡ್ಲಿಕ್ಕೆ ಹೇಳ್ರಿ. ಒಬ್ಬ ಎಂ ಪಿನೂ ಮಾತಾಡೋದಿಲ್ಲ. ಅಪೀಲ್ ಮಾಡಿದ್ದಾರೆ.